ಹೌದು ಬೇಕಾದ್ ತಗೊಳ್ಳಿ ಇಲ್ಲ ಅಂದ್ರೆ ಬಿಟ್ಬಿಡಿ ಬರೋ ದೊಡ್ಡನ್ ಬೇಡ ಅಂದ್ರೆ ಹೌದು ಅದನ್ನ ಒಂದ್ ಲಕ್ಷ ರೂಪಾಯಿ ವಾಪಸ್ ತಗೋತಾರ ಅವ್ರು ಎಂಟ್ ಲಕ್ಷ ರೂಪಾಯಿ ಇಲ್ಲೇ ಕೊಡ್ತಾರೆ ಅದನ್ನ ವಾಪಸ್ ಅವರೇ ತಗೋತಾರೆ ಬೇಡ ಅಂದ್ರೆ ನೀವ್ ಅದೊಂದ್ ಲಕ್ಷ ತಗೊಳ್ಳಿ ಏಳು ಲಕ್ಷ ಡಿ ಡಿಡಿ ತಗೊಳ್ಳಿ ಕೈ ಬಂದಿದೆ ಮೇಡಮ್ ಆಯ್ತು ಇವ್ರೆ ಅದೇನಿದ್ಯೋ ಅದನ್ನೆಲ್ಲ ಲೆಕ್ಕಾಚಾರ ಕೊಟ್ಬಿಟ್ಟವ್ರು ಬೇಕಾದ್ರು ತಗೊಳ್ಳಿ ಸಾಕಾರ ಬಿಟ್ಬೋಣ ಇನ್ನೊಂದ್ ಹತ್ತು ವರ್ಷ ಅಪೀಲ್ ಪೆಂಡಿಂಗ್ ಇರಲಿ ನಮ್ಗೆ ಏನ ಬೇಕಾಗಿದೆ ಆಯ್ತು ರೆಡಿ ಅವರೇ ಒಂದ್ ನಿಮಿಷ ನೋಡಿ ನೀವೇ ಅವ್ರ ಕಡೆ ಇದ್ದಿದ್ರೆ ಅವ್ರು ಹೇಳೋ ಅದನ್ನೆಲ್ಲಾನು ಜನ ಅಂತ ಅನ್ಕೋತಿರೋ ಇಲ್ವೋ ಹಾಗಾಗಿ ಅವ್ರಿಗೆ ಕನ್ಫ್ಯೂಷನ್ ಇದೆ ವಯಸ್ಸಿನಲ್ಲಿ ಹಿರಿಯರಿದ್ದಾರೆ ಅವ್ರಿಗೊಂದ್ ಮಾತ್ ಹೇಳೋಣ ಅವ್ರ ಒಪ್ಪಿದ್ರೆ ಸಂತೋಷ ಒಪ್ಲಿಲ್ಲ ಅಂತಂದ್ರೆ ಇನ್ನೊಬ್ರ ಮುಂದೆ ಅಪೀಲ್ ತೀರ್ಮಾನ ಆಗತ್ತೆ ಮೆರಿಟ್ಸ್ ಮೇಲೆ ಆಗ್ಲಿ ಬಿಡಿ ಇದೇನಾದ್ರು ನಮ್ಗೇನಾರು ತೊಂದರೆ ಇದೆಯಾ ಇದ್ರಿಂದ ಪೆಂಡೆನ್ಸಿ ಇರೋದ್ರಿಂದ ಇಲ್ಲ ಬೇಗ ಮುಗಿದ್ರೆ ಅವ್ರ ಜೀವಿತ ಕಾಲದಲ್ಲಿ ಅವ್ರ ಹಣ ನೋಡ್ತಾರೆ ಮಾಡ್ಲಿ ಅನ್ನೋ ಉದ್ದೇಶ ಅವ್ರಿಗೆ ಹೇಳೋಣ ಅಲ್ಲಿ ಸ್ನಬ್ ಮಾಡ್ಬಿಡೋದಕ್ಕಿಂತ ತಿಳಿ ಹೇಳೋದು ಒಳ್ಳೇದು ಸ್ನಬ್ ಮಾಡ್ಬಿಟ್ರೆ ಅನ್ಸುತ್ತೆ ಕಕ್ಷಿಗಾರಗಳಿಗೆ ಅಯ್ಯೋ ನನ್ನ ಆ ಏನ್ ನನ್ನ ತೊಂದರೆ ತಾಪತ್ರ ಇತ್ತು ಅದನ್ನ ಹೇಳ್ಕೊಳ್ಳೋಕೋರ್ಟ್ನವ್ರು ಬಿಡ್ಲಿಲ್ಲ ಅಂತ ವಕೀಲರನ್ನ ಹೋಗ ಅಲ್ಲಿ ಬೈತಾರೆ ಯಾಕ್ ಬೇಕಪ್ಪ ಯಜಮಾನ್ರೇ ಎಂಟು ಲಕ್ಷ ರೂಪಾಯಿ ಅವತ್ತಿನ ದಿವಸ ಹೇಳಿದ್ದು ಕೂಡ ಈಗಾಗ್ಲೇ ಇರ್ತಕ್ಕಂತ ಅಮೌಂಟ್ ಎಲ್ಲ ಸೇರಿ ಅದು ತಮಗೆ ಒಪ್ಪಿಗೆ ಇದ್ರೆ ತೆಗೆದುಕೋಬೋದು ಒಪ್ಗೆ ಇಲ್ಲವಾ ಅಷ್ಟೇಪ್ಪ ಅದೆಲ್ಲ ಸೇರೇನೇನೆ ನೆನೆ ಅದ್ ಬಿಟ್ಟು ಅದ್ ಬಿಟ್ಟು ಅಂತ ಅಂತಿಲ್ಲ ಅದನ್ನೆಲ್ಲ ಸೇರಿಸಿ ಅಲ್ಲಿ ಒಂದು ಲಕ್ಷ ರೂಪಾಯಿ ಎಕ್ಸಿಕ್ಯೂಷನ್ ಕೋರ್ಟ್ ನಲ್ ಕಡೆಗೆ ಡೆಪಾಸಿಟ್ ಇದೆ ಅದನ್ನ ತಾವು ಕೊಟ್ಬಿಟ್ಟಿದ್ರೆ ಅದನ್ನ ಅದನ್ ಆಯ್ತು ಅದನ್ ಅದನ್ನ ಮೈನಸ್ ಮಾಡ್ಕೊಳ್ಳಿ ಇಲ್ಲಿ ಎರಡು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ದುಡ್ಡು ಇದೆ ಅದನ್ನು ನೀವು ವಿಡ್ಡ್ರಾ ಮಾಡ್ಕೊಳ್ಳಿ ಇನ್ ಮಿಕ್ಕಿದ ದುಡ್ಗೆ ಡಿಡಿ ಡಿ ತಂದಿದ್ದಾರೆ ಒಪ್ಗೆ ಇದ್ರೆ ಇವತ್ತು ಕೊಡ್ತಾರೆ ಬೆಳೆದು ಹೋದ್ರೆ ಕೇಸ್ ನಡೀತಾ ಇರುತ್ತೆ ಯಾವತ್ ನಡೆಯುತ್ತೋ ನಡೆಯುತ್ತೆ ಬಿಡೋಣ ಅಷ್ಟೇನೆ ನೋಡಿ ಅವ್ರ ಹತ್ರ ಮಾಡಿದರೆ ಎಲ್ಲ ಬರ್ದು ಹಾಕಿದರೆ ಅದನ್ನ ಬರೆದು ತಾವು ಒಂದ್ಸತಿ ಓದ್ಕೊಂಡು ಸಹಿ ಆಗಿ ಬಲವಂತ ಯಾವುದು ಇಲ್ಲ ಗೊತ್ತಾಯ್ತಲ್ಲ ತಾವು ಇನ್ನೆಸ್ಸತಿ ಅಲೀತೀರಪ್ಪ ವಯಸ್ಸು ಮುಂದ್ ಮುಂದಕ್ ಹೋಗುತ್ತೆ ಹೊರತು ಹಿಂದಿಂದಕ್ ಬರೋದಿಲ್ಲ ಆ ಕಾರಣದಿಂದ ಅವತ್ತು ತಾವೆಲ್ಲ ಯೋಚನೆ ಮಾಡಿ ಸರಿ ತಪ್ಪನ್ನೆಲ್ಲ ನೋಡಿ ನಿಷ್ಕರ್ಷೆ ಮಾಡಿ ಒಪ್ಕೊಂಡಿದ್ದೀರಿ ಇವತ್ ಮುಗಿಸೋಣ ಆಯ್ತು ತಮ್ಮ ಕನ್ ತಮ್ಮ ಕನ್ಫ್ಯೂಷನ್ನು ತಮ್ಮ ಕನ್ಫ್ಯೂಷನ್ನು ಕರೆಕ್ಟ್ ಆಗಿದೆ ತಮ್ಮ ಕನ್ಫ್ಯೂಷನ್ ಬಗ್ಗೆ ಆ ಯಾರ್ಗಾರು ಡೌಟ್ ಬರೋದು ಸಹಜ ಬಂದಿದೆ ನಿಮ್ಗೂ ಈಗ ಅದನ್ನ ತಿಳಿ ಹೇಳಿದೀವಿ ಆ ಪ್ರಕಾರ ಮುಗಿಸ್ಕೊಳ್ಳೋಣ ಎಸ್ ಮಿಸ್ಟರ್ ಎವ್ರಿಥಿಂಗ್ ಈಸ್ ಕ್ಲಿಯರ್ ನೋ ನೋ ಮೋರ್ ಕನ್ಫ್ಯೂಷನ್ ಎಸ್ ಆಲ್ ರೈಟ್ ಆಗತ್ತೆ ಕೆಲವು ಸಂದರ್ಭ ಹಂಗಾಗತ್ತೆ ಏನ್ ಮಾಡಕ್ ಬರಲ್ಲ ಅವ್ರಿಗೆ ಹೇಳಿ ಅದನ್ನ ಸಹಿ ಮಾಡಿಸ್ಕೊಳ್ಳಿ ಬರ್ಕೊಳ್ಳಿ ನಿಮ್ಮ ಕ್ಲೈಂಟ್ ಇದ್ದಾರಪ್ಪ Council for Appellant Present. Counsel for Respondent Present. Respondent Present. Posta. A compromise petition is filed under Order 23, Rule 3, CPC. Posta. Contents of the compromise petition is read over to the Respondent. Posta. Respondent has agreed that the terms of the compromise petition depict the true terms of settlement. மஸ் ஆன்பர் ரெட் தி தாவே சைன் ரெட் சைன் தி காம்பிரம தம் கைகார் தம் க்ளைண்ட் ஹாக்கி அதுலாம் Agreeable for the terms of settlement, and he has instructed Sri Shankar Reddy to sign the uh, compromise petition. First, uh, next Therefore, comma, there is no force, and uh, Therefore, therefore, comma, there is no impediment for this court to accept the compromise petition, and dispose of the appeal in terms of the compromise petition. Accordingly, following order, appeal stand disposed of in terms of the compromise petition. First, in terms of the compromise petition. First, office is that to pass a modified decree in terms of the compromise petition appending the copy of the compromise petition as part of the as part of the decree first next in persons of the compromise petition command dd the demand draft in a sum of rupees 438000 rupees is uh, tendered by the council for appellant to the respondent and the same is acknowledged by signing in the order sheet அமௌண்ட் இன் டெபிட் ஜெனரல் ஆர்டர் ஆடர் ஷீட் தகுமா ஜனரல் ஆர்டர் ஜனரல் ஆர்டர் நெபாசிட் கிடைச்சித் அக்கூவ் இன்டரெஸ்ட் அமௌண்ட் இஸ் ஆர்டர் டூ விட்ரா டூ விட்ரான் ரெஸ்பாண்டெண்ட் அண்டர் டூ ஐடென்டிஃபிகேஷன் அலோட் ஏன் அது ஆஷொத்தேன் அப்ளிக ಅಲ್ಲೇ ಒಂದ್ ಜನರಲ್ ಆರ್ಡರ್ ಮಾಡಿಸಿದ್ವು ನಾವಿದ್ದಾಗ ಅದೇನಾಗಿತ್ತು ಅಂದ್ರೆ ಡೆಪೋ ಅಮೌಂಟ್ ಅಲ್ಲಿ ಡೆಪಾಸಿಟ್ ಅಲ್ಲಿ ಇತ್ತು ಅಂತಂದ್ರೆ ಅದನ್ನ ಬ್ಯಾಂಕ್ ಡೆಪಾಸಿಟ್ ಮಾಡಿ ಇಂತ ಆತರ ಏನಾರ ಆಗಿದ್ರೆ ಸ್ವಲ್ಪ ಇಂಟ್ರೆಸ್ಟ್ ಬರ್ತಿತ್ತು ಅಂತ ಏನ್ ಮಾಡೋದು ಆಗ್ಬಿಡಿ ಅದನ್ನ ಯಾರು ಬೇಡ ಅಂದ್ರಮ್ಮ ಅಲ್ಲ ಯಾಕ್ಬಿಡಿ ಇಷ್ಟನ್ಕಾಯಿ ಯಾಕಿದ್ದೀರಿ ಸಹಕಾರ ಕೊಡಲ್ಲ ಅಂದ್ರೆ ಕೊಡೋದಿಲ್ಲ ಹನ್ನೆರಡು ವರ್ಷ ಹದ್ಮೂರ್ ವರ್ಷ ಕೋರ್ಟ್ ಅಲ್ಲಿ ಕೇಸ್ ಪೆಂಡಿಂಗ್ ಇತ್ತು ಅಂತಂದ್ರೆ ಯಾಕೆ ಸಹಕಾರ ಜನ ಅಲ್ರಿ ಒಬ್ಬ ಡಾಕ್ಟರ್ ಹತ್ರ ಹೋಗ್ತಿರಿ ತಲೆನೋವು ಅಂತ ಅವ್ ಗುಳಿಗೆ ಕೊಡ್ತಾರೆ ಸರಿ ಹೋಗಲ್ಲ ಮುಂದಿನ ವಾರ ಹೋಗ್ತಿರಿ ತಿರ್ಗಾ ಇನ್ನೊಂದು ಗುಳಿಗೆ ಕೊಡ್ತಾರೆ ಸರಿ ಹೋಗಲ್ಲ ಮುಂದಿನ ವಾರ ಹೋಗ್ತಿರಿ ಇನ್ನೊಂದು ಸಿರಪ್ ಬರ್ ಕೊಡ್ತಾರೆ ಸರಿ ಹೋಗಲ್ಲ ಮತ್ ತಿರ್ಗಾ ಡಾಕ್ಟರ್ ಹತ್ರ ಯಾಕೆ ಹೋಗ್ತಾರೆ ಹ್ಮ್ ಇಟ್ ಇಸ್ ಆಸ್ ಸಿಂಪಲ್ ಆ ದಟ್ ಅಲ್ವಾ ಹದಿಮೂರು ವರ್ಷ ಆಗಿದೆ ಅಪೀಲ್ ಆಗಿ ನೀವೇನು ಅವ್ರಿಗೆ ರಿಲೀಫ್ ಕೊಡ್ಸಿಲ್ಲ ಯಾಕೆ ಬರ್ತಾರ ನಿಮ್ಮ ಹತ್ರ ಏನಾಗತ್ತ ಅದಾದ್ಮೇಲೆ ಅದನ್ನ ನೀಗ್ಲೇ ಮಾಡ್ಬೋದಾಗಿತ್ತಲ್ಲ ಇವತ್ತೇ ಅದಕ್ಕೋಸ್ಕರ ಕೇಳ್ಬೇಕಾ ಯಾವತ್ ಬರ್ದಿದ್ದೀರ್ ತಾವ್ ನ ಎಲ್ಲಿದೆ ಆ ಆ ಅಕ್ನಾಲೇಜ್ಮೆಂಟ್ ಅಲ್ಲಿ ಬಂತಲ್ಲ ಹಾಕ್ಬಿಡಿ ಅದನ್ನೆಲ್ಲ ಸೇರಿಸಿ ಒಂದು ಫೋಟೋ ಕಾಪಿ ಹಾಕಿ ಪೆಮ್ ಆಫ್ ರಿಟೈರ್ಮೆಂಟ್ ಇವತ್ತೇ ತಗೋತೀನಿ ಸೊ ದಟ್ ಐ ಇಲ್ ಆರ್ಡರ್ ಫಾರ್ ಕೋರ್ಟ್ ನೋಟಿಸ್ ನಾ ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ ರಿಟೈರ್ ಆಗೋದಾದ್ರೆ ಇವತ್ತು ಮೆಮೊ ಹಾಕಿ ಇಲ್ಲದೆ ಹೋದ್ರೆ ಮ್ಯಾಟರ್ ಪೆಂಡಿಂಗ್ ಇರಲಿ